ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಜಯನಗರ ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜುರವರು ಹಾಗೂ ಜಯನಗರ ಕಾಂಗ್ರೆಸ್ ಮುಖಂಡರಾದ ಶ್ರೀ ಎನ್ ಸುಕೇಶ್ ರಾಜುರವರ ನೇತೃತ್ವದಲ್ಲಿ ಮತ್ತು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ಹಾಗೂ ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಸಹಯೋಗದೊಂದಿಗೆ ನಾಲ್ಕನೇ ವರ್ಷದ ಬಾಂಧವ ರಾಜ್ಯ ಮಟ್ಟದ inter school roller skating championship ಎರಡ್ ಸಾವಿರದ ಇಪ್ಪತ್ತೈದು ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಕಮಲ ಸೆಂಟ್ರಲ್ ಶಾಲೆಯ ಸಹಯೋಗದೊಂದಿಗೆ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿ ಮೊದಲನೇ ಹಾಗೂ ಎರಡನೇ ಮತ್ತು ಮೂರನೇ ಬಹುಮಾನ ವಿತರಣೆ ಮಾಡಲಾಯಿತು.
ಬಾಂಧವ ರೋಲರ್ ಸ್ಕೇಟಿಂಗ್ ಕಮ್ ರಾಜ್ಯ ಮಟ್ಟದ ಶಾ- ಶಾಲೆಯ ಕ್ರೀಡಾಕೂಟ ನಮ್ಮ ಸ್ಕೇಟಿಂಗ್ ಫಸ್ಟ್ ಟೈಮ್ ಜಯನಗರದಲ್ಲಿ ನಡೀತಾ ಇಲ್ಲ, ಪ್ರತಿ ವರ್ಷವೂ ನಡೆಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಸಹ ಸಹಕಾರವಾಗಿ ನಮ್ಮ ಕನ್ನಡ ಸರ್ಕಾರದ ಮಂತ್ರಿಗಳು ರ- ರಾಮಲಿಂಗ ರೆಡ್ಡಿ ಸರ್ ಹಾಗೂ ನಮ್ಮ ಎಕ್ಸ್ ಎಮ್ ಎಲ್ ಎ ಆದಂಥ ಸೌಮ್ಯ ರೆಡ್ಡಿ ಹಾಗೂ ಈ ಕ್ರೀಡಾಂಗಣ ನಿರ್ಮಾಣಕರ್ತರು ಅಂದ್ರೆ ತಪ್ಪಾಗಲ್ಲ, ಎನ್ ನಾಗರಾಜರವರು ಅವರು ಸಹಕಾರದೊಂದಿಗೆ ಈ ಕ್ರೀಡಾಕೂಟ ನಡೆಸ್ತಾ ಇದ್ದೇವೆ ನಾವು. ಲಾಸ್ಟ್ ಫ್ರಮ್ ಐದು ವರ್ಷದಿಂದ ನಾವು ಕಿತ್ತೂರಾಣಿ ಚೆನ್ನಮ್ಮ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಮಾಡ್ತಿದ್ವಿ. ಈ ವರ್ಷದಿಂದ ಬಾಂಧವ ತಂಡದಿಂದ ಈ ಕ್ರೀಡಾಕೂಟಗಳನ್ನು ನಾವು ಆಯೋಜಿಸಿದ್ದೀವಿ. ಇದೇ ಸುಮಾರು ನಾವು ಒಂದು ಐನೂರು ಕ್ರೀಡಾಪಟುಗಳಲ್ಲಿ ಭಾಗವಹಿಸಿದ್ದಾರೆ ನಮ್ಮ ಈ ಬಾಂಧವ ಕ್ರೀಡಾಕೂಟಕ್ಕೆ. ಸುಮಾರು ಬೆಂಗಳೂರು ಮತ್ತು ತುಮಕೂರು ಮತ್ತು ರಾಮನಗರ ಮತ್ತು ಕೊಡಗು ಈ ಜಿಲ್ಲೆಗಳಿಂದ ಸಹ ಇಲ್ಲಿ ಈ ಕ್ರೀಡಾಕೂಟಕ್ಕೆ ಬಂದಿದ್ದಾರೆ. ಹಾಗೂ ಈ ಕ್ರೀಡಾಕೂಟಕ್ಕೆ ನಮ್ಮ ಆ, ಸ್ನೇಹಿತರಾದ ನಮ್ಮ ಸ್ವಸ್ತಿಕ್ ರೋಲರ್ ಸ್ಕೇಟಿಂಗ್ ಯತೀಶ್ ಸರ್ ಬಂದಿದ್ದಾರೆ. ಹಾಗೂ ಅಕಾಡಮ ಅಕಾಡೆಮಿ ಆ, ಅಖಾಡ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ನ ಸೆಕ್ರೆಟರಿ ಹಾಗೂ ಕೋಚ್ ಆದಂಥ ನಮ್ಮ ಮಧುಸೂದನ್ ಅವರು ಬಂದಿದ್ದಾರೆ. ಹಾಗೂ ಆರ್ ವಿ ರೋಲರ್ ಸ್ಕೇಟಿಂಗ್ ಅಂತ ತುಂಬ ಹಳಬರು ಇವರೆಲ್ಲ. ಇವರ ಸಹಕಾರದೊಂದಿಗೆ ನಮ್ಮ ಈ ಕ್ರೀಡಾಕೂಟ ನಡೀತಿದೆ. ಹಾಗೂ ನಮ್ಮ ಅಬ್ದುಲ್ ಅವರು ಸಹ ಬಂದಿದ್ದಾರೆ.
ಯ- ಇವೆಲ್ಲ ಈ- ಇದೊಂದು ಬುನಾದಿ. ಏಕೆಂದ್ರೆ ನಾವು ಮಾಡುವುದು ಏಜ್ ಗ್ರೂಪಲ್ಲಿ ಮಾಡ್ತೀವಿ ಪ್ರತಿ ಸರಿನೂ. ನಾವು ಈ ಕೆ ಆರ್ ಎಸ್ ಎ ಮತ್ತೆ R K R S A R S F L ಎಲ್ಲ ಮಾಡುವಾಗ ಏಜ್ ಗ್ರೂಪ್ ಮಾಡ್ತೀವಿ. ಈಗ ನಾವೇನ್ ಮಾಡ್ತೀವಿ, ಪ್ರತಿ ಮಕ್ಕಳು ಸಪೋರ್ಟ್ ಮಾಡಬೇಕು, ಆ ಮಕ್ಕಳಿಗೆ ಸುಮ್ಮ ಇಂಪ್ರೂವ್ಮೆಂಟ್ ಮಾಡಬೇಕು. ಮತ್ತೆ ಲೆವೆಲ್ಗಳು ಇರುತ್ತೆ, ಆ ಲೆವೆಲ್ಗಳು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಸಪೋರ್ಟ್ ಮಾಡೋಕ್ಕೋಸ್ಕರ ಪ್ರತಿ ಮಕ್ಳಿಗೂ ಗೆಲ್ಬೇಕು ಅಂತ ಉದ್ದೇಶದಿಂದ ಪ್ರತಿ ಮಕ್ಳಿಗೂ ಎರಡು ಡ್ರೆಸ್ ಮಾಡ್ತಾ ಇದೀವಿ. ಅವರಿಗೆ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಯತೀಶ್ ಅಂತೇಳಿ. ನಾವು ಬಸವೇಶ್ವರ ನಗರದಲ್ಲಿ Swastik skating and sports academy ನಡೆಸ್ಕೊಂಡು ಬಂದಿದೆ ಬರ್ತಾ ಇದ್ದೀವಿ. ಈಗ ನಮಗೂ ಕೂಡ ಒಂದು ಆಹ್ವಾನ ಬಂದಿತ್ತು, ನಮ್ಮ ಬಾಂಧವ ಆ, ಈ ಥರ ಚಾಂಪಿಯನ್ಶಿಪ್ ಮಾಡ್ತಾ ಇದೀವಿ ಬನ್ನಿ ಅಂತೇಳಿ. ಹಾಗಾಗಿ ನಾವು ಕೂಡ ಮಕ್ಕಳನ್ನ ಕರ್ಕೊಂಡ್ಬಂದು ಮಕ್ಕಳನ್ನ ಇಲ್ಲಿ ಕಾಂಪಿಟೇಷನಲ್ಲಿ ಅಟೆಂಡ್ ಮಾಡಿಸಿದ್ದೀವಿ, ಕಾಂಪಿಟೇಷನ್ ಅಟೆಂಡ್ ಮಾಡಿಸಿದ್ದೀವಿ. ಈಗ ಅವ್ರು ಹೇಳಿದಂಗೆ ನಾವು ಪ್ರತಿಯೊಂದು ಕಾಂಪಿಟೇಷನ್ ಕೂಡ ಏಜ್ ಗ್ರೂಪ್ ವೈಸಾಗಿ ನಡೆಯುತ್ತೆ. ಬಟ್ ಇವಾಗ ಏನು ಮಾಡಿದ್ದಾರೆ, ಕ್ಲಾಸ್ ವೈಸಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ L K G L K G ಮಕ್ಕಳು, U K G U K G ಮಕ್ಕಳು ಆ ಥರ ಮಾಡ್ತಾ ಇದ್ದಾರೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಮಕ್ಕಳಿಗೂ ಒಂದು ಅವಕಾಶ ಸಿಗುತ್ತೆ. ಮತ್ತು ಇದು ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಮಕ್ಕಳುಗಳು ಕೂಡ ಒಂದೊಂದು ಈ ಥರ ಒಂದೊಂದು ಸಣ್ಣ ಸಣ್ಣ ಒಂದು ಕಾಂಪಿಟೇಷನ್ ಅಟೆಂಡ್ ಮಾಡಿದಾಗ, ಅವ್ರಿಗೆ ಮೆಡಲ್ ಆದಾಗ ಅವ್ರಿಗೂ ಒಂದು ಖುಷಿ ಆಗುತ್ತೆ, ಮುಂದೆ ನಾವು ಕಂಟಿನ್ಯೂ ಮಾಡಬೇಕು ಅಂತ ಅನ್ಸುತ್ತೆ, ಮತ್ತು ಪೇರೆಂಟ್ಸ್ ಕೂಡ ಖುಷಿ ಆಗುತ್ತೆ. ಆ, ಹಾಗಾಗಿ ಕ್ಲಾಸ್ ವೈಸಲ್ಲಿ ನಾವು ಕಾಂಪಿಟೇಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಾಲ್ಕನೇ ವರ್ಷದವರು ಇಂಟರ್ ಸ್ಕೂಲ್ ಕಾಂಪ ಚಾಂಪಿಯನ್ಶಿಪ್ ಮಾಡ್ತಾ ಇದ್ದಾರೆ. Fourth year inter school championship ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಅಟೆಂಡ್ ಮಾಡಿದ್ದು. ಬಟ್ ಇದೇ ಇದೇ ರೀತಿ ನಮ್ಮ ಸ್ಕೇಟಿಂಗ್ ಒಂದೇ ಅಲ್ಲ, ಪ್ರತಿ ಗೇಮ್ ಕೂಡ ಇದೇ ರೀತಿ ಒಂದೊಂದು ಕಾಂಪಿಟೇಷನ್ಗಳು ಅವರ ಅಕಾಡೆಮಿಗಳಲ್ಲಿ ಮಾಡ್ತಾ ಹೋದಾಗ ಏನಾಗುತ್ತೆ, ಸ್ಪೋರ್ಟ್ಸ್ ಮುಂದುವರಿತಾ ಹೋಗುತ್ತೆ. ಇವತ್ತು ನಾವು ನೋಡ್ಬೋದು, ಸುತ್ತ ಸುತ್ತ ನೋಡ್ಬೋದು ಮಕ್ಕಳಲ್ಲಿ. ಒಂದು ಇವತ್ತು ಸ್ಯಾಟರ್ಡೆ ಸುಮಾರು ಮಕ್ಕಳಿಗೆ ರಜಾ ಇರುತ್ತೆ, ಸುಮಾರು ಮಕ್ಕಳಿಗೆ ರಜಾ ಇರುತ್ತೆ. ಬಟ್ ಈ ತರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆದಾಗ ಏನಾಗುತ್ತೆ, ಮಕ್ಕಳು ಮೊಬೈಲ್ ಇಂದ ಮತ್ತೆ ಲ್ಯಾಪ್ಟಾಪ್ ಇಂದ ಹೊರಗಡೆ ಬಂದು ಅಟ್ಲೀಸ್ಟ್ ಸ್ಪೋರ್ಟ್ಸ್ ಕಡೆ, ಆರೋಗ್ಯದ ಕಡೆ, ದೇಹದ ಒಂದು ಗಮನಿಸುವಂತ ಕೆಲಸ ಮಾಡ್ತಾರೆ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಕೇಳೋದು ಯಾಕಂದ್ರೆ, ಇಡೀ ನಮ್ಮ ದೇಶಾದ್ಯಂತ ಯಾರ್ಯಾರು ಮಕ್ಕಳುಗಳಿದ್ದಾರೆ, ಪ್ರತಿ ಮಕ್ಕಳು ಕೂಡ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ನಾವು ಬಸವೇಶ್ವರ ನಗರ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಆರ್ ವಿ ಸ್ಕೇಟಿಂಗ್ ಕ್ಲಬ್ನ ನಡೆಸ್ಕೊಂತ ಬಂದಿದ್ದೀವಿ. ಸುಮಾರು ಎರಡ್ ಸಾವಿರದ ಏಳರಿಂದ ನಡೆಸ್ತಾ ಇದ್ದೀವಿ. ಇಲ್ಲಿವರೆಗೂ ಸಹ ಸ್ಕೇಟಿಂಗ್ ಏನೇನು ಡೆವಲಪ್ಮೆಂಟ್ ಮಾಡಬೇಕು, ಮಕ್ಕಳಿಗೆ ಏನು ಒದಗಿಸ್ಬೇಕು, ಅದೆಲ್ಲ ಸಹ ಮಾಡ್ತಾ ಬಂದಿದ್ದೀವಿ. ಇದು ಸಹ ಇಂದು ಸಹ ನಮ್ಮ ಬಾಂಧವ ರೋಲರ್ ಸ್ಕೇಟಿಂಗ್ ಕ್ಲಬ್ ವತಿಯಿಂದ ರಾಜ್ಯ ಮಟ್ಟದ ಒಂದು ರೋಲರ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್ನ ಆಯೋಜನೆ ಮಾಡಿದ್ದಾರೆ. ಮಂಜುನಾಥ್ ಅವರು ಅತ್ಯುತ್ತಮವಾದ ರೀತಿಯಲ್ಲಿ ಒಂದು ಆ, ಕ್ರೀಡಾಕೂಟನ ಆಯೋಜನೆ ಮಾಡಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸಹ ಈ ಒಂದು ಕ್ರೀಡಾಕೂಟಕ್ಕೆ ಮಕ್ಕಳು ಆಗಮಿಸಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಆಗಮಿಸಿದ್ದಾರೆ. ಈ ಒಂದು ಕ್ರೀಡಾಕೂಟದಿಂದ ಮಕ್ಕಳಿಗೆ ಒಂದು ಉತ್ತಮವಾದ ಪ್ರೋತ್ಸಾಹ ದೊರೀತಾ ಇದೆ. ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಅತಿ ಅತಿ ಉತ್ಸಾಹದಿಂದ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಆ ಎಲ್ಲರಿಗೂ ಸಹ ಮೆಡಲ್ ಬರ್ಬೇಕಂತೇಳಿ ನಾನು ಅವ್ರನ್ನ ಆ, ಒಂದು ಶುಭಾಶಯ ಆಶಯ ಶುಭಾಶಯಗಳನ್ನ ಕೋರ್ಕೊ ಹೇಳ್ತೀನಿ.